ಭಾರತ್ ಮಾತಾ ಕಿ, ಮಂಜುನಾಥ ಸ್ವಾಮಿಗೆ, ವೀರೇಂದ್ರ ಹೆಗ್ಗಡೆಯವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಎಲ್ಲ ಹಿಂದೂ ಸಂಘಟನೆಗಳಿಗೆ. ಆತ್ಮೀಯ ಮಂಜುನಾಥ ಸ್ವಾಮಿಯ ಭಕ್ತವೃಂದದವರೇ, ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರುಗಳೇ, ಮಾಧ್ಯಮದ ಸ್ನೇಹಿತರೆ, ಧರ್ಮದ ಉಳಿವಿಗಾಗಿ ನಾವೆಲ್ಲರೂ ಕೂಡ ಈ ದಿನ ಧರ್ಮಸ್ಥಳ ಚಲೋ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯ ಸರ್ಕಾರ ಇವತ್ತು ಹಿಂದೂ ಧರ್ಮದ ಮೇಲೆ ಮಾಡ್ತಾ ಇರ್ತಕ್ಕಂಥ ಗದ ಪ್ರಹಾರವನ್ನು ಖಂಡಿಸಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಎಲ್ಲ ಹಿಂದೂಗಳು, ಹಿಂದೂ ಸಂಘಟನೆಗಳು ಇವತ್ತು ನಾವು ಹೇಳಬೇಕು ವೀರೇಂದ್ರ ಹೆಗ್ಗಡೆಯವರಿಗೆ, ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ನಾವು ನಿಮ್ಮ ಜೊತೆಲಿರ್ತೀವಿ, ನಾವು ನಿಮ್ಮ ಶಕ್ತಿಯಾಗಿ ನಿಂತ್ಕೋತೀವಿ. ಹಿಂದೂ ಧರ್ಮ ಉಳಿಬೇಕು. ಮಂಜುನಾಥ ಸ್ವಾಮಿ ಅಂತಕ್ಕಂಥ ಏನೋ ಒಂದು ಭಕ್ತಿಯ ಭಾವನೆ ಇದೆ ಸಾಮಾನ್ಯ ಮಹಿಳೆಯರಲ್ಲಿ. ಏನೋ ಒಂದು ಆಯಿತು ಅಂತ ಅಂದಾಗ ಮಂಜುನಾಥ ಸ್ವಾಮಿಯ ಮೇಲೆ ಆಣೆ ಮಾಡುವಂಥ ಹೇಳ್ತಕ್ಕಂಥ ಒಂದು ನಾಣ್ಣುಡಿ ಇದೆ, ಅದು ಹಾಗೆ ಉಳ್ಕೋಬೇಕು. ಮಂಜುನಾಥ ಸ್ವಾಮಿಯ ಹಿಂದೂ ಧರ್ಮದ ಸಾಂಕೇತಿಕವಾಗಿರಬೇಕು ಅಂತಕ್ಕಂಥ ಒಂದೇ ದೃಷ್ಟಿಯಿಂದ ಈ ದಿನ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸುಮಾರು 100ಕ್ಕಿಂತ ಹೆಚ್ಚು ಕಾರುಗಳಲ್ಲಿ ನಾವು ಇದನ್ನು ಒಂದು ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಹೊರಟಿದ್ದೇವೆ. ಆ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ನಾನು ಆ ಮಂಜುನಾಥ ಸ್ವಾಮಿಯಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ತೇವೆ.
ಕುಣಿಗಲ್ ಭಾರತೀಯ ಜನತಾ ಪಾರ್ಟಿಯಿಂದ, ಕುಣಿಗಲ್ ಮಂಡಲದಿಂದ ನಮ್ಮ ನಾಯಕರಾದಂಥ ಡಿ ಕೃಷ್ಣಕುಮಾರ್ ಅವರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋವನ್ನು, ಧರ್ಮಸ್ಥಳಕ್ಕೆ ಉಳಿವಿಗಾಗಿ ಧರ್ಮಯುದ್ಧ ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು, ಹಿಂದೂ ಪರ ಸಂಘಟನೆಗಳು, ಮಂಜುನಾಥ ಸ್ವಾಮಿಯ ಭಕ್ತಾದಿಗಳೆಲ್ಲ ಸೇರಿ ಇವತ್ತು ಕುಣಿಗಲ್ನಿಂದ ಧರ್ಮಯುದ್ಧವನ್ನು ಸಾರಲಿಕ್ಕೆ ಧರ್ಮಸ್ಥಳದ ಮಂಜುನಾಥನ ಏನು ಹೆಸರನ್ನ ಕೆಡಿಸ್ತಾ ಇದ್ದಾರೆ ಅದರ ಪರವಾಗಿ, ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಅವರಿಗೆ ಧೈರ್ಯವನ್ನು ತುಂಬೋದಕ್ಕೆ ಇವತ್ತು ಕುಣಿಗಲ್ನಿಂದ ಎಲ್ಲ ಹಿಂದೂ ಪರ ಸಂಘಟನೆಗಳು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರುಗಳು ಒಂದು ಬೃಹತ್ ಕಾರ್ ರ್ಯಾಲಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತೇನು ಕಾಂಗ್ರೆಸ್ ಸರ್ಕಾರ ಹಿಂದೂ ಧರ್ಮದ ವಿರುದ್ಧವಾಗಿ ಇವತ್ತು ಮುಸ್ಲಿಂ ಓಲೈಕೆ ಮಾಡಿಕೊಂಡು ಇವತ್ತು ಇಡೀ ಇಂಡಿಯಾದಲ್ಲಿ ಹಿಂದೂ ಧರ್ಮವನ್ನು ನಾಶ ಮಾಡಬೇಕು ಅಂತ ಏನು ಹೊರಟಿದೆ, ಅದ್ರ ವಿರುದ್ಧವಾಗಿ ನಮ್ಮ ಧಿಕ್ಕಾರ ಇದೆ. ಈ ನಮ್ಮ ಭಾರತೀಯ ಜನತಾ ಪಾರ್ಟಿ ಕುಣಿಗಲ್ ಮಂಡಲದ ವತಿಯಿಂದ ಇವತ್ತು ಅದನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಖಂಡಿಸಿ ಇವತ್ತು ಧರ್ಮಸ್ಥಳ ಚಲೋ ಯಾತ್ರೆನ ಹಮ್ಮಿಕೊಂಡಿದ್ದೀವಿ. ನಮ್ಮ ಯಾತ್ರೆಗೆ ಬಂದಿರತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ, ಹಿಂದೂ ಪರ ಸಂಘಟನೆ ಕಾರ್ಯಕರ್ತರುಗಳಿಗೆ ಮತ್ತು ಎಲ್ಲ ಭಕ್ತಾದಿಗಳಿಗೆ ಒಂದು ಶುಭ ಕೋರ್ತಾ, ಯಾರೂ ಸಹ ಒಂದು ಉತ್ತಮವಾದ ರೀತಿಯಲ್ಲಿ ನಿಧಾನವಾಗಿ ಚಲಿಸಬೇಕು, ಈ ಧರ್ಮಸ್ಥಳ ಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲ ನನ್ನ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ.
ಭಾರತ್ ಮಾತಾ ಕಿ, ಮಂಜುನಾಥ ಸ್ವಾಮಿ ಕಿ, ಅಣ್ಣಪ್ಪ ಸ್ವಾಮಿ ಕಿ. ಇವತ್ತು ನಮ್ಮ ಕುಣಿಗಲ್ಲಿಂದ ಧರ್ಮಯಾತ್ರೆಯನ್ನು ಹೊರಟಿದ್ದೀವಿ. ಧರ್ಮಯಾತ್ರೆ ಹೋಗೋ ಉದ್ದೇಶ ಏನು ಅಂದರೆ, ಈ ಒಂದು ರಾಜ್ಯದಲ್ಲಿ ಸರ್ಕಾರವನ್ನು ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಮ್ಮ ಧರ್ಮಕ್ಷೇತ್ರಗಳಿಗೆ, ನಮ್ಮ ಹಿಂದೂ ಧರ್ಮಕ್ಕೆ, ನಮ್ಮ ಹಿಂದೂ ಧರ್ಮದ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಧರ್ಮಸ್ಥಳದ ಮುಖಾಂತರ ಮಾಡಲಿಕ್ಕೆ ಹೊರಟು. ಇವರೇನು ಇವತ್ತು SIT ತನಿಖೆಯಲ್ಲಿ ಯಾರ್ಯಾರು ಆರೋಪಿಗಳನ್ನ ಹಿಡಿದು ಇವಾಗೇನು ತನಿಖೆ ಮಾಡ್ತಾವ್ರೆ ಮಹಾನುಭಾವರು, ಯಾಕೆ ಮೊದಲನೇ ದಿವಸನೇ ಮಾಡಲಿಲ್ಲ ಅವರು? ಮಾಡದೇ ಇರೋದ್ ಕಾರಣ ಇಷ್ಟೇ, ಅಕ್ಕ ಸೋನಿಯಾ ಗಾಂಧಿಯವರು ಆದೇಶ ಮಾಡಿರ್ತಾರೆ. ಯಾಕಂದ್ರೆ ಅವರು ಸೋನಿಯಮ್ಮ, ಅವ್ರು ಹೇಳ್ದಂಗೆ ಕೇಳಬೇಕು ಇವರು. ಒಟ್ಟಾರೆ ಅವ್ರ ಮಾತು ಕಟ್ಕೊಂಡು ಇಲ್ಲಿದೆ ಈ ನಮ್ಮ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾ ಇದೆ. ಅವರು ಮೊದಲು ತನಿಖೆ ಮಾಡಲಿಲ್ಲ, ಯಾಕಂದ್ರೆ ಹೊಸ ಗಬ್ಬೆ ದೊಳ್ಳಿ ಅಂತ. ಆದರೂ ಮಂಜುನಾಥ ಇದ್ದಾನೆ, ಅಣ್ಣಪ್ಪ ದೇವರಿದ್ದಾರೆ, ನಿಮಗೆ ಶಿಕ್ಷಣ ನಿಧಾನಕ್ಕಾದ್ರೂ ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥದ್ದು ಇವತ್ತು ನಿನ್ನೆ ಸಾಬೀತಾಗಿದೆ. ಈಗಾಗಲೇ ಎಲ್ಲರೂ ಅವರವರ ತಪ್ಪುಗಳನ್ನ ಒಪ್ಕೊಳ್ಳೋ ಸ್ಥಿತಿಗೆ ಅಲ್ಲೇ ಹೋಗಿದ್ದಾರೆ. ಅದಕ್ಕೆ ಕಾರಣ ನಮ್ಮ ಧರ್ಮದ ಮೇಲೆ, ಧರ್ಮದ ನಂಬಿಕೆಗೆ ಧಕ್ಕೆ ತಂದಿರತಕ್ಕಂಥ ಇವ್ರ ವಿರುದ್ಧವಾಗಿ ಆ ಭಗವಂತ ಆಲೆ ಪ್ರಹಾರ ಶುರು ಮಾಡಿದ್ದಾನೆ. ನೀವೆಲ್ಲ ಅನುಭವಿಸ್ತೀರಿ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಣ್ಣ, ನೀವೆಲ್ಲರೂ ಸಹ ಧರ್ಮಸ್ಥಳನ ಮುಟ್ಟಿ ನೀವು ಅನುಭವಿಸ್ತೀರಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ನಾವು ಇವತ್ತು ಕುಣಿಗಲ್ಲಿಂದ ಧರ್ಮಯಾತ್ರೆನ ಹೋಗ್ತಾ ಇದ್ದೀವಿ. ನಾವೆಲ್ಲ ಧರ್ಮಸ್ಥಳದ ಕಾವಂದರ ಪರವಾಗಿದ್ದೀವಿ. ಅವರ ಧರ್ಮ ರಕ್ಷಣೆನ ನಿಲ್ಲಿಸಬಾರ್ದು ನೀವು ಅಂತಕ್ಕಂಥ ಸಂದೇಶವನ್ನ ನಾವು ಈ ಒಂದು ಯಾತ್ರೆಯಿಂದ, ಈ ಒಂದು ಧರ್ಮ ಚಲೋಯಿಂದ ನಾವು ಅವ್ರಿಗೆ ಮಾನಸಿಕವಾಗಿ ಶಕ್ತಿಯನ್ನು ತುಂಬಲಿಕ್ಕೆ, ಭಗವಂತನ ದರ್ಶನವನ್ನು ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಇವತ್ತು ದಯಮಾಡಿ ಎಲ್ಲ ಏನು ಕಾರ್ಯಯಾತ್ರಿಗಳು ಸಮಾಧಾನವಾಗಿ ಹೋಗಬೇಕು ಅಂತ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀವಿ.